ನಾಡೋಜ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ವಂದಿಸಿ, ಗುರು ಬಸವ ಪಟ್ಟದೇವರ ಪಾದಗಳಿಗೆ, ವೇದಿಕೆ ಬಂದ ಪೂಜ್ಯರ ಪಾದಗಳಿಗೆ ವಂದಿಸಿ, ಯಾವತ್ತೂ ಶ್ರೀಮಠದ ಸರ್ವ ಕಾರ್ಯಗಳಿಗೆ ಯಶಸ್ಸನ್ನು ತಂದು ಕೊಡ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸಿ, ಎಲ್ಲ ಶರಣ ಸಂಕಲ್ಪ ಅನಂತ ಶರಣ ಶರಣಾರ್ಥಿಗಳು. ಭಾಳ ದಿನಗಳ ಆಸೆ ಮತ್ತು ಅಭಿಪ್ರಾಯ ಜನರ ಅಪ್ಪುರಿಗೆ ಹೊರಗೆ ಹಾಕ್ಯಾರ, ವಚನ ರಥ ಮಾಡಬೇಕಂತೇಳಿ. ಅದು ಎಲ್ಲರೂ ಭಾಳ ದಿನದಿಂದ ಹೋದಲ್ಲೆಲ್ಲ ಒಂದು ರಥ ಮಾಡಬೇಕು ಅಂತೇಳಿ ಅಪ್ಪರಿಗೆ ಭಾಳಷ್ಟು ಕಡೆ ಹೇಳಬೇಕಾದಾಗ ನಾನು ಜೊತೆಯಲ್ಲಿ ಇರ್ತಿದ್ದೆ. ಆದರೆ ಇವತ್ತು ಅವ್ರ ಬಾಯಿಲಿಂದ ಬಂದಿದ್ದು ತಾವೆಲ್ಲರೂ ಏನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಸಲ್ಲಿಸಿರಿ. ಒಂದು ವಿನಂತಿ, ಭಾಳಷ್ಟು ಕಡೆ ಕೊಪ್ಪಳ ಗವಿಸಿದ್ದೇಶ್ವರ ಮಠ ರಥೋತ್ಸವ ಈಗ ಸದ್ಯ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಎಲ್ಲಕ್ಕಿಂತ ದೊಡ್ಡ ಪ್ರಸಿದ್ಧ ರಥಯಾತ್ರೆ ಅಂದ್ರೆ ಅದು. ಇನ್ನು ಪಾರಂಪರಿಕವಾಗಿರ್ತಕ್ಕಂಥ ರಥಗಳಂದ್ರೆ ವೀರಭದ್ರ ರಥ ಅದ, ಬೇರೆ ಬೇರೆ ಕಡೆ ರಥವ. ನಮ್ಮದು ವಚನ ರಥಯಾತ್ರೆ ಏನು ಗೊತ್ತು ಎಲ್ಲಿ ಭೀ ಇಲ್ಲ. ಇದು ಮೊದಲನೇ ಸಲ ಮಾಡ್ಬೇಕಂದ್ರೆ ಅದ್ರ ಒಂದು ನನ್ನ ವಿನಂತಿ, ಎರಡು ಸಲಹೆಗಳು ನನಗೆ ಅನಿಸಿದಂದ್ರೆ, ಆ ರಥ ಎಲ್ಲಿ ಮಾಡಬೇಕು, ಹ್ಯಾಂಗೆ ಮಾಡ್ಬೇಕು ಅಂತೇಳಿ ಪೈಲೆ ಭಾಳ ಕಡೆ ರಥಗಳವ, ಭಾಳ ಸುಂದರವಾದಂಥ ರಥಗಳವ. ನಾವು ಅವೆಲ್ಲ ರಥಗಳದೊಂದು ನೋಡಿ, ಮಾಡೆಲ್ ನೋಡಿ, ಅದಕ್ಕೆ ವಿಭಿನ್ನವಾಗಿರ್ತಕ್ಕಂಥ ಇಂಥ ರಥನೇ ಎಲ್ಲಿ ಇರಬಾರ್ದು ಅಂತ ರಥ ಮಾಡಿಸ್ಬೇಕಂತ ನನ್ನ ಪೂಜ್ಯರಲ್ಲಿ ವಿನಂತಿ ಮಾಡ್ತೀನಿ. ಸುಮ್ಮನೆ ರಥ ಮಾಡೋದ ಕಬ್ಬಿಣ ರಥಗಳು ಭಾಳ ಮಂದಿ ಭಾಳ ದೇವ್ರಗುಡಿಯಾಗವ, ಭಾಳ ಕಡೆ ಅವ, ಸುಂದರವಾದ ರಥಗಳು ಅವ. ಕರಾವಳಿ ಪ್ರದೇಶದಾಗ, ಮೈಸೂರು ಭಾಗದಾಗ, ಬೇರೆ ಬೇರೆ ಕಡೆ ಭಾಳ ಸುಂದರವಾದಂಥ ರಥಗಳವ. ಎಲ್ಲ ಕಡೆ ಒಂದು ರೀತಿ ಒಂದು ಸಲ ನೋಡ್ಕೊಂಡು ಬಂದು, ಯಾಕಂದ್ರೆ ಒಂದೇ ಸಲ ಮಾಡ್ಸೋದಿರ್ತದೆ ಅದು. ಅದು ಒಂದು ಸಲ ಮಾಡಿಸಿದ ಬಾದ್ ಅದೇ ರಥ ಕಂಟಿನ್ಯೂ ಇರ್ತದೆ ಅದು. ಮತ್ತು ನಾವೆಲ್ಲೆಲ್ಲ ಇದ್ದವ್ರು ಎಲ್ಲರೂ ಭಾಳ ದಿನ ಹಿಡಿದು ನೀವು ಯಾವ ಕೆಲಸ ಇದ್ರೂ ಎಲ್ಲ ಹಿರಿಗಳು ಬರ್ತಾರೆ, ಭಕ್ತರು ಬರ್ತಾರೆ, ಜ್ಞಾನ ದಾಸೋಹ, ಅನ್ನ ದಾಸೋಹ ನಡೀತಾ ಇದೆ. ಆದ್ರೆ ಒಂದು ವ್ಯಾಕ್ಯೂಮ್ ಇಲ್ಲಿ ಖಾಲಿ ಅದ. ಒಂದು ವ್ಯಾಕ್ಯೂಮ್ ಖಾಲಿ ಅದ. ಯುವಕರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಪರಿವರ್ತನೆ ಬರಬೇಕಾಯ್ತು ಅಂದ್ರೆ ಇನ್ನೆಲ್ಲ ಹಿರಿಗಳು ಬಾದ, ನಮ್ಮ ಬಾದ ಯುವಕರು ಹೆಚ್ಚಿನ ಸಂಖ್ಯೆದಾಗ ಮಠದ ಕಡೆ ಮತ್ತು ಕಾರ್ಯಕ್ರಮಗಳ ಕಡೆ ಅಟ್ರಾಕ್ಟ್ ಆಗಬೇಕು. ಅದು ಭಾಳ ಅವಶ್ಯಕತೆ ಇದೆ. ಪರಿವರ್ತನೆ ಬರಬೇಕಂದ್ರೆ ಯುವಕರು ಬರಬೇಕು. ಮತ್ತು ಯುವಕರಿಗೆ ಯಾವ ರೀತಿ ಕರ್ಕೊಂಬರ್ಬೇಕು ಅಂತೇಳಿ ನಾನು ಮೊನ್ನೆ ಅಪ್ಪರ ಜನ್ಮದಿನೋತ್ಸವದ ಒಂದು ಹೊಸ ಆಯಾಮ ಇಲ್ಲಿ ನಗರದಾಗ ಒಂದು ಮ್ಯಾರಥಾನ್ ಇಟ್ಕೊಂಡು ಮಾಡಿದಂಥ ಕಾರ್ಯಕ್ರಮ ನೋಡಿದೆ. ಈಗ ಬೆಳಗಿನ ಜಾವ ವಚನ ಪಾರಾಯಣ ಕಾರ್ಯಕ್ರಮ ಮಾಡೋದು. ಭಾಳ ಜಾತ್ರೆಗಳದಾಗ ಕುಸ್ತಿ ಆಟ ಆಡ್ತಾರೆ, ಕುಸ್ತಿಗಳು ಇರ್ತಾವೆ. ಅವು ಪರಂಪರಾಗತವಾಗಿ ಬಂದಂಥ ಜಾತ್ರೆಗಳವ. ನಾವು ಈ 10 ದಿನದ ಕಾರ್ಯಕ್ರಮದಾಗ 2 ದಿನ ಕ್ರೀಡಾ ಉತ್ಸವ ಮಾಡಬೇಕು ಅಂತ ನನ್ನ ವಿನಂತಿ ಇದೆ. 2 ದಿನ ಕ್ರೀಡೆಗೆ international level, national level, world level ಕ್ರೀಡಾಪಟುಗಳಿಗೆ ಈಗ ಎಲ್ಲ ಕಡೆಯಿಂದ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಎಲ್ಲರೂ ಬಂದು ಹೋಗ್ಯಾರ ಇಲ್ಲಿ. ಈ ವ್ಯಕ್ತಿ ಬಂದಿಲ್ಲ ಅಂಬೋದಿಲ್ಲ. ಯುವಕರು ಪಾರ್ಟಿಸಿಪೇಷನ್ ಭಾಳ ಮುಖ್ಯ ಅದ. ಇವತ್ತೇನಾರ ಬದಲಾವಣೆ ಬರಬೇಕಾಯ್ತು, ವಚನ ಸಾಹಿತ್ಯದಾಗೂ ಬದಲಾವಣೆ ಬರಬೇಕಾಯ್ತು, ಕ್ರಾಂತಿ ಬರಬೇಕಾದ್ರೆ ಯುವಕರ ಪಾತ್ರ ಭಾಳ ಮುಖ್ಯ ಇದೆ. ಯುವಕರಿಗೆ ಯಾವ ರೀತಿ ಅಟ್ರಾಕ್ಟ್ ಮಾಡ್ಬೇಕಂತ ಯೋಜನೆಗಳು ಪರಮ ಪೂಜ್ಯರು ಆ ದಿಕ್ಕಿನಾಗ ಮಾಡಬೇಕು ಅಂತೇಳಿ ನನ್ನ ಒಂದು ವಿನಂತಿ ಮಾಡ್ಕೋತೀನಿ. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀಮಠದ ಪರಮಾತ್ಮನಾಗಿರ್ತಕ್ಕಂಥ ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ನಾನು ಶ್ರೀಮಠದ ವತಿಯಿಂದ ಹೃತ್ಪೂರ್ವಕವಾದಂಥ ಸ್ವಾಗತ ಬಯಸ್ತೇನೆ.